ಇವತ್ತು ಕೇಂದ್ರ ಸರ್ಕಾರ ಏನು ಅಧಿಕಾರಕ್ಕೆ ಬಂದಾಗ ಏನು ಅವರ ಆಶ್ವಾಸನೆಗಳು ಕೊಟ್ಟರು, ಯಾವ ರೀತಿ ನಾವು ದೇಶನ ಮುನ್ನಡೆಸ್ತೀವಿ, ಯಾವ ರೀತಿ ಅಂತ ಹೇಳ್ತಾ ಇದ್ರು. ಇವತ್ತು ಅದು ಒಂದನ್ನು ನಡ್ಕೊಳ್ತಾ ಇಲ್ಲ. ಅವರು ಬಂದಂಥ ಇದರಲ್ಲೇ ಹೇಳ್ತಾ ಇದ್ರು, ಡೀಸೆಲ್ ಬೆಲೆ ಕಡಿಮೆ, 30 ರೂಪಾಯಿಗೆ ಡೀಸೆಲ್ನ ಕೊಡ್ತೀವಿ, 40 ರೂಪಾಯಿ 45 ರೂಪಾಯಿಗೆ ಪೆಟ್ರೋಲನ್ನು ಕೊಡ್ತೀವಿ, ಮತ್ತು ಡಾಲರು 30 ರೂಪಾಯಿಗೆ ಡಾಲರು ಸಿಗೋ ರೀತಿ ಮಾಡ್ತೀವಿ, ಮತ್ತು ಇನ್ನು ಯಾವುದೇ ಒಂದು ಉದ್ಯೋಗ, ಜನ ಉದ್ಯೋಗ ಇಲ್ಲ ಅಂತ ಇದಿಲ್ಲ, ಪ್ರತಿ 2 ಕೋಟಿ ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತೇಳಿ ಈ ಥರ ಸುಮಾರು ಆಶ್ವಾಸನೆಗಳು ಕೊಟ್ಟು ಬಂದಂತಹ ಮಹಾನ್ ವ್ಯಕ್ತಿ ನಮ್ಮ ನರೇಂದ್ರ ಮೋದಿಯವರು. ಇವತ್ತು ಯಾವುದೇ ಒಂದೇ ಒಂದು ಅವರು ಹೇಳ್ದಂಥ ಒಂದೇ ಒಂದು ಮಾತನ್ನು ಇವತ್ತುವರೆಗೂ ಈಡೇರಿಸಿಲ್ಲ. ಈಗ ಪೆಟ್ರೋಲು ಬೆಲೆ ಎಷ್ಟಾಗಿದೆ ಮತ್ತು ಡಾಲರ್ ಎಷ್ಟಕ್ಕಾಗಿದೆ ಅನ್ನೋದು ತಾವೆಲ್ಲ ನೋಡ್ತಾ ಇದ್ದೀರಾ. ಇವಾಗ ಎಷ್ಟು ಆಗಿದೆ ಅಂತ ಪ್ರತಿದಿನ ಮಾರ್ಕೆಟಲ್ಲಿ ನಡೀತಾ ಇದೆ, ಎಷ್ಟು ಇದಾಗಿದೆ ಅಂತ. ಆದರೆ ಇವಾಗ್ಲೂ ಈ ಕೆಲವು ಅಂಧ ಭಕ್ತರು ಏನಿದ್ದಾರೆ ಇವಾಗೂ ಹೇಳ್ತಾರೆ, ಇನ್ನು ನರೇಂದ್ರ ಮೋದಿ ಬಂದ ಮೇಲೇ ಇನ್ನೂ ಇದಾಗಿದೆ, ಹಂಗಾಗಿದೆ, ಹಿಂಗಾಗಿದೆ ಅಂತ ಬರೀ ಹೇಳ್ತಾನೆ ಇದ್ದಾರೆ ಹೊರತು ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಆಗಲಿ, ನಮ್ಮ ಕರ್ನಾಟಕದಲ್ಲಿ ನಾವು ಕೊಡೋಂಥ ಟ್ಯಾಕ್ಸ್ನೇ ನಮಗೆ ಸರಿಯಾಗಿ ವಾಪಸ್ ಬರ್ತಾ ಇಲ್ಲ. ನಮ್ಮ 4,60,000 ಕೋಟಿ ಪ್ರತಿ ವರ್ಷ ನಮ್ಮ ಟ್ಯಾಕ್ಸ್ ದುಡ್ಡು ಹೋದ್ರೂ ಅದರಲ್ಲಿ ನಮಗೆ ಕೊಡೋದು ಕೇವಲ 60,000 ಕೋಟಿ. ಇನ್ನು 4 ಲಕ್ಷ ಕೋಟಿ ಉತ್ತರ ಪ್ರದೇಶ ಇರ್ಬೋದು, ಒರಿಸ್ಸಾ ಇರ್ಬೋದು, ಬಿಹಾರ್ ಇರ್ಬೋದು, ಗುಜರಾತ್ ಇರ್ಬೋದು, ಈ ಕಡೆ ಹಾಕ್ಕೊಂಡು ಅವ್ರು ಡೆವಲಪ್ಮೆಂಟ್ ಮಾಡ್ಕೊಳ್ತಾರೆ ಹೊರತು ಈ ನಮ್ಮ ಕರ್ನಾಟಕಕ್ಕೆ ಏನು ಬೆನಿಫಿಟ್ ಇಲ್ಲ. ಈ ರೀತಿ ಅವ್ರು ಬರೀ ಸುಳ್ಳು ಹೇಳ್ಕೊಂಡು ಕೇಳಿದಾಗ ಅಲ್ಲಿ ಕೊಟ್ಟಿದ್ದೀವಿ, ನಮ್ಮ ದುಡ್ಡೇ ಖರ್ಚು ಮಾಡಿಲ್ಲ ಅಂತಾರೆ. ಇಲ್ಲಿ ಯಾವುದೇ ಅವ್ರ ದುಡ್ಡು ಬಂದಿಲ್ಲ, ಕೊಡೋಂಥದ್ದು ನಮ್ಗೆ ಏನು ಕೊಡಬೇಕಾಗಿರೋಂಥದ್ದೇ ಕರೆಕ್ಟಾಗಿ ಕೊಡ್ತಾ ಇಲ್ಲ. ಈ ರೀತಿಯ ಏನು ಇವತ್ತು ಬೆಲೆ ಏರಿಕೆ ಮಾಡಿದ್ದಾರೆ, ಡೀಸೆಲ್ ಇರ್ಬೋದು, ಪೆಟ್ರೋಲ್ ಇರ್ಬೋದು, ಗ್ಯಾಸ್ ಬೆಲೆ ಇರ್ಬೋದು, ಇವತ್ತು ಎಷ್ಟು ಶ್ರೀಸಾಮಾನ್ಯರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ. ಇವತ್ತು ಡೀಸೆಲ್ ಬೆಲೆ ಒಂದು ಜಾಸ್ತಿ ಆಗಿದೆ ಅಂದರೆ ಪ್ರತಿಯೊಂದು ಆಹಾರ ಧಾನ್ಯಗಳಿರ್ಬೋದು, ತರಕಾರಿ ಬೆಲೆ ಇರ್ಬೋದು, ಪ್ರತಿಯೊಂದು ಜಾಸ್ತಿ ಆಗುತ್ತೆ. ಯಾಕೆ ಅಂತಂದರೆ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಯಿತು ಅಂತಂದರೆ ಎಲ್ಲರ ಬೆಲೆಗಳು ಸಹ ಜಾಸ್ತಿ ಆಗುತ್ತೆ. ಅದರಿಂದ ನರೇಂದ್ರ ಮೋದಿ ಅವರು ಈ ಕ್ಷಣದಲ್ಲಿ ನಾವು ಏನು ಆಜ್ಞೆ ಮಾಡ್ತಾ ಇರೋದು, ನಮ್ಮ ಎಲ್ಲ ರಾಜ್ಯ ಸರ್ಕಾರ ಇರ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿರ್ಬೋದು, ಮತ್ತು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಅವರೆಲ್ಲರ ನೇತೃತ್ವದಲ್ಲಿ ಇವತ್ತು ಹಮ್ಮಿಕೊಂಡಂಥ ಒಂದು ಬೃಹತ್ ಈ ಪ್ರತಿಭಟನೆಯಲ್ಲಿ ಅವರಿಗೆ ಇದು ಒಂದು ಎಚ್ಚರಿಕೆಯ ಗಂಟೆ ಅಂತೇಳಿ ನರೇಂದ್ರ ಮೋದಿ ಅವರು ತಿಳ್ಕೊಂಡು ಈ ಒಂದು ಬೆಲೆಗಳನ್ನ ಇಳಿಸ್ಬೇಕಂತ ಈ ಸಂದರ್ಭದಲ್ಲಿ ಆಜ್ಞಾಪಿಸ್ತಾ ಇದ್ದೀವಿ.